ಶ್ರೀ ಬ್ರಹ್ಮೇಶ್ವರ ಮಾಲಿಂಗೇಶ್ವರ ಶ್ರೀ ಮಹಾವಿಷ್ಣುಮೂರ್ತಿ ದೇವಸ್ಥಾನ ಕೇದಾರ್ ಉದ್ಯಾವರ. ಈಗಾಗಲೇ ನಮ್ಮ ದೇವಸ್ಥಾನದ ಸಮಗ್ರ ಜೀರ್ಣೋದ್ಧಾರದ ಅಭಿವೃದ್ಧಿ ಕೆಲಸ ಭರದಿಂದ ಸಾಗುತ್ತಿದ್ದು, ಪ್ರತಿನಿತ್ಯ ನೂರಾರು ಸ್ವಯಂ ಸೇವಕರು ಸ್ವ ಇಚ್ಛೆಯಿಂದ ಕರಸೇವೆಯನ್ನು ಮಾಡುತ್ತಾ ಬಂದಿರುವುದು ತಮಗೆಲ್ಲರಿಗೂ ತಿಳಿದಂಥ ವಿಷಯ. ಈಗಾಗಲೇ ನಾವು ದೇವಸ್ಥಾನದ ಸುತ್ತುಪೌಳಿಯ ಗೋಡೆಯನ್ನು ಎತ್ತರಗೊಳಿಸಿ ಅದಕ್ಕೆ ಬೇಕಾಗಿರುವಂಥ ಶಿಲಾಕಂಬಗಳು, ಶಿಲಾ ಲಿಂಟಲ್ಗಳು, ಅದರೊಟ್ಟಿಗೆ ಮೇಲ್ಛಾವಣಿಗೆ ಬೇಕಾಗಿರುವಂಥ ಹಂಚಿನ ವ್ಯವಸ್ಥೆಯನ್ನು ದಾನಿಗಳ ಸಹಾಯದಿಂದ ಈಗಾಗಲೇ ನಾವು ಕುಳಿತುಕೊಳ್ಳಿಸುವಂಥ ಅದರದ್ದು ವ್ಯವಸ್ಥೆಯನ್ನು ಮಾಡಿರುತ್ತೇವೆ. ಇದರ ಒಟ್ಟಿಗೆ ದೇವಸ್ಥಾನದ ಎರಡು ದೇವರ ಪ್ರದಕ್ಷಿಣಾ ಪಥವನ್ನು ಶಿಲಾಮಯವಾಗಿ ನಡೆಸ್ತಾ ಬಂದಿರುವುದು ಕೆಲಸ ಪ್ರಗತಿಯಲ್ಲಿದೆ. ಅದರೊಟ್ಟಿಗೆ ದೇವಸ್ಥಾನದ ಕೆತ್ತನೆಯ ಒಂದು ಶಿಲಾಕಲ್ಲುಗಳನ್ನು ಕೆತ್ತುವಂಥ ಕೆಲಸ ಬಾಕಿ ಇದ್ದದ್ರಿಂದ ಅದರದ್ದು ಕೂಡ ಜೀರ್ಣೋದ್ಧಾರದ ಸಂದರ್ಭದಲ್ಲಿ, ನಮ್ಮ ಬ್ರಹ್ಮಕಲಶದ ಸಂದರ್ಭದಲ್ಲಿ ಆ ಗರ್ಭಗುಡಿಯ ಶಿಲಾ ಕೆತ್ತನೆ ಕೆಲಸವನ್ನು ಕೂಡ ನಾವು ಈಗಾಗಲೇ ಅದರ ಕೆಲಸವನ್ನು ಪ್ರಗತಿಯಲ್ಲಿರಿಸಿದ್ದೇವೆ. ಈಗ ಬಾಕಿ ಉಳಿದಿರುವಂಥ ಕೆಲಸ ಅಂತ ಹೇಳಿದರೆ ನಮ್ಮ ಸುತ್ತುಪೌಳಿಯಲ್ಲಿರುವಂತಹ ನೆಲ ಹಾಸುಗಳನ್ನು ನಾವು ಗ್ರಾನೈಟ್ಗಳನ್ನು ಅಳವಡಿಸುವ ಮೂಲಕ ಅದಕ್ಕೆ ಚಾಲನೆ, ದಾನಿಗಳನ್ನು ಕರೆಸಿ ಅದನ್ನು ಚಾಲನೆಯನ್ನು ನೀಡಿರುವಂಥ ಕೆಲಸವನ್ನು ಮಾಡಿ ಅದನ್ನು ಕೆಲಸ ಪ್ರಗತಿಯಲ್ಲಿರುವ ಇರಿಸುವಂತೆ ಮಾಡಿದ್ದೇವೆ. ಅದೇ ರೀತಿ ದೇವಸ್ಥಾನದ ಎದುರು ಭಾಗದಲ್ಲಿರುವಂಥ ಅಶ್ವತ್ಥ ಕಟ್ಟೆಯ ಸಮಗ್ರ ಅಭಿವೃದ್ಧಿಯನ್ನು, ಕ್ಷೇತ್ರದಲ್ಲಿರುವಂಥ ನಾಗಬನದ ಅಭಿವೃದ್ಧಿ ಕೆಲಸವನ್ನು ಇದರೊಟ್ಟಿಗೆ ಕೈಗೆತ್ತಿಕೊಂಡಿದ್ದೇವೆ. ದೇವಸ್ಥಾನದ ಎದುರು ಭಾಗದಲ್ಲಿರುವಂಥ ನೆಲಕ್ಕೆ ಜನರು ಬರುವಾಗ ಅದನ್ನು ಮಣ್ಣು ದೇವಸ್ಥಾನದ ಒಳ ಭಾಗಕ್ಕೆ ಹೋಗುವುದರಿಂದ ಅದರದ್ದು ಕೆಲಸವನ್ನು ಕೂಡ ಮಾಡುವ ಇಚ್ಛಾಶಕ್ತಿಯನ್ನು ಹೊಂದಿದ್ದು, ಈಗಾಗಲೇ ದೇವಸ್ಥಾನಕ್ಕೆ ಊರಿನ ಪ್ರತಿ ಮನೆ ಮನೆಯಿಂದ ಕರಸೇವೆಗೆ ಆಗಮಿಸ್ತಿರುವಂಥ ಜನರು ನಮ್ಮ ಊರಿನ ದೇವಸ್ಥಾನ, ನಮ್ಮ ದೇವಸ್ಥಾನ ಎನ್ನುವ ಭಾವನೆಯೊಟ್ಟಿಗೆ ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಅವರೊಂದಿಗೆ ನಮ್ಮ ಪರ ಊರಿನಲ್ಲಿರುವಂಥ ಭಕ್ತಾದಿಗಳು, ಈ ದೇವಸ್ಥಾನಕ್ಕೆ ಸಂಬಂಧಿಸಿದ ಭಕ್ತಾದಿಗಳು ಈಗಾಗಲೇ ದೇಣಿಗೆಯನ್ನು ನೀಡುವಂಥ ಭರವಸೆಯನ್ನು ನೀಡಿದ್ದಾರೆ. ನಮ್ಮ ಬರುವಂಥ ಶಿವರಾತ್ರಿಯಲ್ಲಿ ಶಿವರಾತ್ರಿ ಉತ್ಸವ, ಅದರೊಟ್ಟಿಗೆ ಬ್ರಹ್ಮಕಲಶವನ್ನು ಮತ್ತು ದಾನಿಗಳು ನೀಡಲಿರುವಂಥ ಪಲ್ಲಕ್ಕಿ, ತೊಟ್ಟಿಲು ಅದನ್ನು ಕೂಡ ಸಮರ್ಪಣೆಯನ್ನು ಮಾಡುವಂಥ ಕೆಲಸಕ್ಕೆ ನಾವು ಈಗಾಗಲೇ ತೀರ್ಮಾನಿಸಿರುತ್ತೇವೆ. ಈ ಎಲ್ಲ ಕೆಲಸ ಕಾರ್ಯಗಳಲ್ಲಿ ಈ ಊರಿನ ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ತನು ಮನ ಧನದಿಂದ ಸಹಕರಿಸಬೇಕಾಗಿ ಈ ಮೂಲಕ ನಾವು ಅವರ ಹತ್ರ ವಿನಂತಿಯನ್ನು ಮಾಡಿಕೊಳ್ಳುತ್ತಿದ್ದೇವೆ.